ಹಾಯ್ ಫ್ರೆಂಡ್ಸ್, ಇಂದು ನಾವು ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗೆ ಉಪಯೋಗವಾಗುವಂಥ ಪ್ರಶ್ನೆಗಳನ್ನು ಚರ್ಚೆ ಮಾಡೋಣ. ಇನ್ನೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗಾದರೆ ಒಂದನೆಯ ಪ್ರಶ್ನೆ ನೋಡೋಣ ಬನ್ನಿ. ಒಂದನೆಯ ಪ್ರಶ್ನೆ, ರಾಮ ಮಂದಿರದ ಶಿಖರವು ಸೇರಿದಂತೆ ಅದರ ಎತ್ತರ ಎಷ್ಟು? ಒಂದನೇ ಆಪ್ಷನ್ 151 ಅಡಿ, ಎರಡನೇ ಆಪ್ಷನ್ 161 ಅಡಿ, ಮೂರನೇ ಆಪ್ಷನ್ 171 ಅಡಿ, ನಾಲ್ಕನೇ ಆಪ್ಷನ್ 181 ಅಡಿ. ಸರಿಯಾದ ಉತ್ತರ 161 ಅಡಿ. ಎರಡನೆಯ ಪ್ರಶ್ನೆ, ಇವುಗಳಲ್ಲಿ ಯಾವ ಸಂಗೀತ ವಾದ್ಯದಲ್ಲಿ ಕೀಬೋರ್ಡ್ ಇದೆ? ಒಂದನೇ ಆಪ್ಷನ್ ಶೆಹನಾಯಿ, ಎರಡನೇ ಆಪ್ಷನ್ ಹಾರ್ಮೋನಿಯಂ, ಮೂರನೇ ಆಪ್ಷನ್ ಸಂತೂರ್, ನಾಲ್ಕನೇ ಆಪ್ಷನ್ ಘಟಂ. ಸರಿಯಾದ ಉತ್ತರ ಹಾರ್ಮೋನಿಯಂ. ಮೂರನೆಯ ಪ್ರಶ್ನೆ, ಜಾಕೀರ್ ಹುಸೇನ್ ಈ ಕೆಳಗಿನ ಯಾವ ಕ್ಷೇತ್ರಕ್ಕೆ ಸಂಬಂಧಿಸಿದ್ದಾರೆ? ಒಂದನೇ ಆಪ್ಷನ್ ಚಿತ್ರಕಲೆ, ಎರಡನೇ ಆಪ್ಷನ್ ಸಾಹಿತ್ಯ, ಮೂರನೇ ಆಪ್ಷನ್ ಸಂಗೀತ, ನಾಲ್ಕನೇ ಆಪ್ಷನ್ ಶಿಲ್ಪ. ಸರಿಯಾದ ಉತ್ತರ ಸಂಗೀತ. ನಾಲ್ಕನೆಯ ಪ್ರಶ್ನೆ, ಸತ್ಯಮೇವ ಜಯತೆ ಎಂಬ ವಾಕ್ಯವನ್ನು ಎಲ್ಲಿಂದ ತೆಗೆದುಕೊಳ್ಳಲಾಗಿದೆ? ಒಂದನೇ ಆಪ್ಷನ್ ವೇದಗಳು, ಎರಡನೇ ಆಪ್ಷನ್ ಮುಂಡಕ ಉಪನಿಷತ್, ಮೂರನೇ ಆಪ್ಷನ್ ಪುರಾಣಗಳು, ನಾಲ್ಕನೇ ಆಪ್ಷನ್ ಇವುಗಳಲ್ಲಿ ಯಾವುದೂ ಇಲ್ಲ. ಸರಿಯಾದ ಉತ್ತರ ಮುಂಡಕ ಉಪನಿಷತ್ತು. ಐದನೆಯ ಪ್ರಶ್ನೆ, ಜೀವಿಗಳಲ್ಲಿ ಕಂಡುಬರುವ ಜೈವಿಕ ಪ್ರಕ್ರಿಯೆಗಳು ಡ್ಯಾಶ್. ಒಂದನೇ ಆಪ್ಷನ್ ಉಸಿರಾಟ, ಎರಡನೇ ಆಪ್ಷನ್ ಪೋಷಣೆ, ಮೂರನೇ ಆಪ್ಷನ್ ಸಂತಾನೋತ್ಪತ್ತಿ, ನಾಲ್ಕನೇ ಆಪ್ಷನ್ ಇವೆಲ್ಲವೂ. ಸರಿಯಾದ ಉತ್ತರ ಇವೆಲ್ಲವೂ. ಆರನೆಯ ಪ್ರಶ್ನೆ, ಜೀವಕೋಶದ ಯಾವ ಭಾಗವು ಪೋಷಕಾಂಶವನ್ನು ಶಕ್ತಿಯನ್ನಾಗಿ ಪರಿವರ್ತಿಸುತ್ತದೆ? ಒಂದನೇ ಆಪ್ಷನ್ ಜೀವಕೋಶ ಪೊರೆ, ಎರಡನೇ ಆಪ್ಷನ್ ಲೈಸೋಸೋಮ್ಗಳು, ಮೂರನೇ ಆಪ್ಷನ್ ಮೈಟೊಕಾಂಡ್ರಿಯಾ, ನಾಲ್ಕನೇ ಆಪ್ಷನ್ ಕ್ರೋಮೋಸೋಮ್ಗಳು. ಸರಿಯಾದ ಉತ್ತರ ಮೈಟೊಕಾಂಡ್ರಿಯಾ. ಏಳನೆಯ ಪ್ರಶ್ನೆ, ಮೊಸಳೆಯ ಹೃದಯದಲ್ಲಿ ಎಷ್ಟು ಕೋಣೆಗಳಿವೆ? ಒಂದನೇ ಆಪ್ಷನ್ 2, ಎರಡನೇ ಆಪ್ಷನ್ 3, ಮೂರನೇ ಆಪ್ಷನ್ 4, ನಾಲ್ಕನೇ ಆಪ್ಷನ್ 5. ಸರಿಯಾದ ಉತ್ತರ 4 ಕೋಣೆಗಳು ಇರುತ್ತವೆ. ಏಳನೆಯ ಪ್ರಶ್ನೆ, ಅಹಮದಾಬಾದ್ ಯಾವ ನದಿಯ ದಡದಲ್ಲಿದೆ? ಒಂದನೇ ಆಪ್ಷನ್ ನರ್ಮದಾ ನದಿ, ಎರಡನೇ ಆಪ್ಷನ್ ಬನಾಸಾ ನದಿ, ಮೂರನೇ ಆಪ್ಷನ್ ಲೂನಿ ನದಿ, ನಾಲ್ಕನೇ ಆಪ್ಷನ್ ಸಬರ್ಮತಿ ನದಿ.
ಸರಿಯಾದ ಉತ್ತರ ಸಬರ್ಮತಿ ನದಿ. ಒಂಬತ್ತನೆಯ ಪ್ರಶ್ನೆ, ರಾಷ್ಟ್ರೀಯ ವೈಮಾನಿಕ ಪ್ರಯೋಗಾಲಯವು ಎಲ್ಲಿ ನೆಲೆಗೊಂಡಿದೆ? ಒಂದನೇ ಆಪ್ಷನ್ ಹೈದರಾಬಾದ್, ಎರಡನೇ ಆಪ್ಷನ್ ಬೆಂಗಳೂರು, ಮೂರನೇ ಆಪ್ಷನ್ ಕಲ್ಕತ್ತಾ, ನಾಲ್ಕನೇ ಆಪ್ಷನ್ ದೆಹಲಿ. ಸರಿಯಾದ ಉತ್ತರ ಬೆಂಗಳೂರು. 10ನೆಯ ಪ್ರಶ್ನೆ, ಈ ಕೆಳಗಿನ ಯಾವ ರಾಜ್ಯವು ತಮಿಳುನಾಡಿನೊಂದಿಗೆ ಭೂಗಡಿಯನ್ನು ಹಂಚಿಕೊಳ್ಳುವುದಿಲ್ಲ? ಒಂದನೇ ಆಪ್ಷನ್ ತೆಲಂಗಾಣ, ಎರಡನೇ ಆಪ್ಷನ್ ಆಂಧ್ರ ಪ್ರದೇಶ್, ಮೂರನೇ ಆಪ್ಷನ್ ಕೇರಳ, ನಾಲ್ಕನೇ ಆಪ್ಷನ್ ಕರ್ನಾಟಕ. ಸರಿಯಾದ ಉತ್ತರ ತೆಲಂಗಾಣ. 11ನೆಯ ಪ್ರಶ್ನೆ, ಸಿಖ್ಖರ 10ನೇ ಮತ್ತು ಕೊನೆಯ ಗುರು ಯಾರು? ಒಂದನೇ ಆಪ್ಷನ್ ಗುರು ಹರಗೋವಿಂದ್ ದೇವ್, ಎರಡನೇ ಆಪ್ಷನ್ ಗುರು ಗೋವಿಂದ್ ಸಿಂಗ್, ಮೂರನೇ ಆಪ್ಷನ್ ಗುರು ಅರ್ಜುನ್ ದೇವ್, ನಾಲ್ಕನೇ ಆಪ್ಷನ್ ಗುರು ನಾನಕ್ ದೇವ್. ಸರಿಯಾದ ಉತ್ತರ ಗುರು ಗೋವಿಂದ್ ಸಿಂಗ್. 12ನೆಯ ಪ್ರಶ್ನೆ, ಗೀತ್ ಗೋವಿಂದ್ ಎಂಬ ಪ್ರಸಿದ್ಧ ಪುಸ್ತಕವನ್ನು ಬರೆದವರು ಯಾರು? ಒಂದನೇ ಆಪ್ಷನ್ ಕಾಳಿದಾಸ್, ಎರಡನೇ ಆಪ್ಷನ್ ಬಾಣಭಟ್, ಮೂರನೇ ಆಪ್ಷನ್ ಜಯದೇವ್, ನಾಲ್ಕನೇ ಆಪ್ಷನ್ ಮೀರಾಬಾಯಿ. ಸರಿಯಾದ ಉತ್ತರ ಜಯದೇವ್. 13ನೇ ಪ್ರಶ್ನೆ, ಭಾರತದಲ್ಲಿ ಶ್ರೇಷ್ಠ ಕ್ರೀಡಾಪಟುಗಳು ಹಾಗೂ ಮಹಿಳೆಯರಿಗೆ ನೀಡಲಾಗುವ ರಾಷ್ಟ್ರೀಯ ಪ್ರಶಸ್ತಿಯನ್ನು ಹೇಗೆ ಕರೆಯಲಾಗುತ್ತದೆ? ಒಂದನೇ ಆಪ್ಷನ್ ಭಾರತ ಪ್ರಶಸ್ತಿ, ಎರಡನೇ ಆಪ್ಷನ್ ನೆಹರು ಪ್ರಶಸ್ತಿ, ಮೂರನೇ ಆಪ್ಷನ್ ಊರ್ವಶಿ ಪ್ರಶಸ್ತಿ, ನಾಲ್ಕನೇ ಆಪ್ಷನ್ ಅರ್ಜುನ ಪ್ರಶಸ್ತಿ. ಸರಿಯಾದ ಉತ್ತರ ಅರ್ಜುನ ಪ್ರಶಸ್ತಿ. 14ನೇ ಪ್ರಶ್ನೆ, ಯಾವ ರಾಜ್ಯದಲ್ಲಿ ವಿಷು ಹೆಸರಿನಲ್ಲಿ ಹೊಸ ವರ್ಷವನ್ನು ಆಚರಿಸಲಾಗುತ್ತದೆ? ಒಂದನೇ ಆಪ್ಷನ್ ಬಿಹಾರ್, ಎರಡನೇ ಆಪ್ಷನ್ ಒಡಿಶಾ, ಮೂರನೇ ಆಪ್ಷನ್ ಕಾಶ್ಮೀರ್, ನಾಲ್ಕನೇ ಆಪ್ಷನ್ ಕೇರಳ. ಸರಿಯಾದ ಉತ್ತರ ಕೇರಳ. 15ನೇ ಪ್ರಶ್ನೆ, ಮಾನಸ ಹುಲಿ ಅಭಯಾರಣ್ಯವು ಈ ಕೆಳಗಿನ ರಾಜ್ಯದಲ್ಲಿದೆ. ಒಂದನೇ ಆಪ್ಷನ್ ಕೇರಳ, ಎರಡನೇ ಆಪ್ಷನ್ ಉತ್ತರಾಖಂಡ್, ಮೂರನೇ ಆಪ್ಷನ್ ಪಶ್ಚಿಮ ಬಂಗಾಳ, ನಾಲ್ಕನೇ ಆಪ್ಷನ್ ಅಸ್ಸಾಂ. ಸರಿಯಾದ ಉತ್ತರ ಅಸ್ಸಾಂ.